ನಾವು ಈ ಸಾವಯವ ಮತ್ತು ಸಿರಿಧಾನ್ಯ ಮೇಳ ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ ಇವೆಂಟ್ ನಡೀತಾ ಐತೆ ಅರಮನೆ ಮೈದಾನದಲ್ಲಿ, ತ್ರಿಪುರವಾಸಿನಿ ಅರಮನೆ ಗ್ರೌಂಡಲ್ಲಿ. ಇಲ್ಲಿಗೆ ನಾವು ಒಬ್ಬ ನೈಸರ್ಗಿಕ ಕೃಷಿಕನಾಗಿ ಮೌಲ್ಯವರ್ಧಿತ ಪದಾರ್ಥಗಳನ್ನು ಮಾಡ್ಕೊಂಡು ವ್ಯಾಪಾರಕ್ಕಾಗಿ ಬಂದಿದ್ದೀವಿ. ನಮಗೆ ಇಲ್ಲಿ ನಮ್ಮ ತುಮಕೂರು ಆರ್ಗ್ಯಾನಿಕ್ ಫೆಡರೇಷನ್ ಅವ್ರ ಕಡೆಯಿಂದ ಒಂದು ಜಾಗ ಕೊಟ್ಟಿದ್ದಾರೆ, ಮಳಿಗೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಮೂಲ ವಸ್ತುಗಳಾದ ತೆಂಗು, ತೆಂಗಿನಕಾಯಿ, ಕೊಬ್ಬರಿ ಮತ್ತು ಮೌಲ್ಯವರ್ಧಿತ ಉತ್ಪನ್ನಗಳಾದ ವಿಭೂತಿ ಇದೆ, ಹುಣಸೆಹಣ್ಣಿನ ತೊಕ್ಕಿದೆ, ಜೇನುತುಪ್ಪ ಇದೆ, ಮತ್ತು ಹುಣಸೆಹಣ್ಣಿನ ತೊಕ್ಕು ಮತ್ತು ಶುಂಠಿ ಬೆಲ್ಲ ಇದೆ, ರಾಗಿ ಉರಿ ಹಿಟ್ಟಿದೆ, ನಿಪ್ಪಟ್ಟು, ಚಕ್ಲಿ, ಮಿಠಾಯಿ, ಚಟ್ನಿ ಪುಡಿಗಳು ಈ ಥರ ಮಾಡ್ಕೊಂಬಂದು ನಾವು ಮಾರಾಟ ಮಾಡ್ತಾಯಿದ್ದೀವಿ.
ಇಲ್ಲಿಯವರೆಗೆ ನಾಳೆಯ ಕಾರ್ಯಕ್ರಮಗಳ ಬಗ್ಗೆ ಒಂದು
ನಮ್ಮಲ್ಲಿ ಈ ಮೌಲ್ಯವರ್ಧಿತ ಉತ್ಪನ್ನಗಳಲ್ಲಿ ಬಿಳಿ ಉಪ್ಪು, ಸೋಡಾ, ಮೈದಾ, ಸಕ್ಕರೆ ಬಳಸಲ್ಲ.
ಹೇಳುವಾಗ, ಬೆಳಗ್ಗೆ 10 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ದೇಶ ನೃತ್ಯ, ಹವ್ಯಾಸ ಕೃಷಿ ರಂಗತಂಡ ಶ್ರೀನಿವಾಸ ಅವರಿಂದ.
ಒಮ್ಮೆ ಕರೆದ ಎಣ್ಣೆಯಲ್ಲಿ ಮತ್ತೆ ಕರಿಯಲ್ಲ. ಎಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಕರೆದಂಥ ಉತ್ಪನ್ನಗಳಾಗಿದ್ದು ಗ್ರಾಹಕರಿಗೆ ಹೆಚ್ಚು ಇಷ್ಟವಾಗಿರುವಂಥ ರುಚಿಕರವಾದ ಆಹಾರ ಉತ್ಪನ್ನಗಳಾಗಿರ್ತವೆ.
ತದನಂತರ 10:30 ಗಂಟೆಗೆ ಜೈವಿಕ ಕೀಟನಾಶಕ, ಶಿಲೀಂಧ್ರನಾಶಕ, ಜೀವಾಣು ಗೊಬ್ಬರಗಳ ಬಳಕೆ ಉಪಯೋಗ, ಈ ಒಂದು ವಿಷಯವನ್ನು ಮಾತಾಡೋದಕ್ಕೆ ಎಸ್ಎಎಫ್ನ
ಮತ್ತು ನಮ್ಮದು ಈ ಕೊಬ್ಬರಿ ಇದೆಯಲ್ಲ, ಕೊಬ್ಬರಿ ಇರೋದು GI tag, ಅಂದರೆ ನಮ್ಮ ತಿಪಟೂರಿನ ಕೊಬ್ಬರಿ ಒಳ್ಳೆಯ ಉತ್ತಮ ಗುಣಮಟ್ಟದ ಡ್ರೈ ಕೊಬ್ಬರ, ಅಂದರೆ ಒಳ್ಳೆಯ ರುಚಿ ಇರ್ತಕ್ಕಂಥ ಮತ್ತು ಗಟ್ಟಿತನ ಇರ್ತಕ್ಕಂಥ ತೆಳುವಾದ ಒಣ ಕೊಬ್ಬರಿಯಾಗಿ ರೂಪುಗೊಳ್ಳುತ್ತೆ ಅಂತೇಳಿ GI tag ಇದೆ.
ಬ್ಯೂರೋ ವಿಜಯ್ ಪ್ರಸಾದ್ ಈಗ ಡಾಕ್ಟರ್ ಮಂಜುನಾಥ್ ಅವರು ಆಗಮಿಸಲಿದ್ದಾರೆ. ಜೈವಿಕ ಕೀಟನಾಶಕ, ಶಿಲೀಂಧ್ರನಾಶಕ ಮತ್ತು ಜೀವಾಣು ಗೊಬ್ಬರಗಳ ಬಳಕೆ ಮತ್ತು ಉಪಯೋಗದ ಬಗ್ಗೆ ಒಂದು ಎಲ್ಲ ರೈತರಿಗೆ ಬೇಕಾದಂತಹ ಒಂದು ವಿಷಯ ದಯಮಾಡಿ ಎಲ್ಲ ಉಪಯೋಗಿಸ್ಕೊಳ್ಳಿ.
ಇದರಲ್ಲಿ ಮಾಡಿದಂಥ ನಮಗೆ ಉಂಡೆಗಳು, ಮಿಠಾಯಿಗಳು ಎಲ್ಲ ಮಾಡಿದ್ದೀವಿ. ಇದನ್ನ ಉಪಯೋಗಿಸಿ ರೈತರೆಲ್ಲರೂ ಕೂಡ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಿ ಲಾಭ ಗಳಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮಲ್ಲಿ
ಅದು ಐಕ್ಯಂ ಸಾಯಿ ಆರ್ಟ್ಸ್ ಇಂಟರ್ನ್ಯಾಷನಲ್ ವತಿಯಿಂದ ಸಂಸ್ಕೃತ ಕಾರ್ಯಕ್ರಮ.
ಜವಾರಿ ಆರ್ಗಾನಿಕ್ಸ್ ಅನ್ನುವಂತಹ ಬ್ರ್ಯಾಂಡಿಂದ ನಮ್ದೆಲ್ಲ ರೈತರಿಂದ ಸಂಗ್ರಹಿಸಿರುವಂಥ ಮಾಲನ್ನ ತಂದು ಸಂಸ್ಕರಣೆ ಮಾಡಿ ಮಾಲನ್ನ ಪ್ಯಾಕಿಂಗ್ ಮಾಡ್ಕೊಂಡು ಬಂದು ಈ ಒಂದು ಕೃಷಿ ಮೇಳದಲ್ಲಿ ಮಾರಾಟವನ್ನ ಮಾಡಲಾಗುತ್ತದೆ.
ಅದಾದ ನಂತರ ನಿಮಗೆ ಹಾಗೆ 4ರಿಂದ 4:45, 4:45ರಿಂದ 4:45ರಿಂದ 5, 5:15 ಆಗ್ಬೋದು.
ಎಲ್ಲ ರೀತಿಯಾದ ಪ್ರಾಡಕ್ಟ್ಗಳನ್ನ ನಾವು ತಂದು ಈ ರೀತಿಯ ಮಾರುಕಟ್ಟೆಯನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ.
ನಂತರ ಕಿರು ಚಲನಚಿತ್ರ ಪ್ರದರ್ಶನ ನಡೆಯುತ್ತೆ.
ನಮ್ಮಲ್ಲಿ 9 ತರನಾಗಿರುವಂತಹ ಸಿರಿಧಾನ್ಯಗಳನ್ನ ಮಾರಾಟ ಮಾಡಲಾಗುತ್ತದೆ. ನವಣಿ, ಸಾಮೆ, ಹಾರ್ಕ, ಊದಲು, ಬರಗು, ಕೊರ್ಲೆ, ಜೋಳ, ಸಜ್ಜೆ ಮತ್ತು ರಾಗಿ, ಈ 9 ರೀತಿಯಾಗಿರುವಂತಹ ಸಿರಿಧಾನ್ಯಗಳನ್ನ ಸಂಗ್ರಹಣೆ ಮಾಡಿ ಸಂಸ್ಕರಣೆ ಮಾಡಿ ಮಾರಾಟ ಮಳಿಗೆಯನ್ನು ನಾವು ವಿಜಯಪುರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ ಒಂದು ಹೊಸ ಕಚೇರಿಯಲ್ಲಿ ನಾವು ಆರಂಭಿಸಿದ್ದೇವೆ.
ರೈತರ ಕುರಿತು ರೈತರ ಕುರಿತು ಜಾನಪದ, ಹಾಗೆಯೇ ಹಲವಾರು ಚಲನಚಿತ್ರ ಗೀತೆಗಳು, ಹೀಗೆ ಎಲ್ಲ ವಿಧವಾದ ಒಂದು ಕ್ರೀಡೆಗಳ ಒಂದು ಫ್ಯೂಷನ್ ಒಂದು ನೃತ್ಯ ಪ್ರದರ್ಶನವನ್ನ ನೀಡಲಿದ್ದಾರೆ
ನಮ್ಮಲ್ಲಿ ಕಡಲೆ ಬೀಜ, ಸಾವಯವ ಬೆಲ್ಲ, ಆಮೇಲೆ ಲೆಮನ್ ಪಿಕಲ್, ಹುಣ್ಚಿಕಾಯಿ ಚಟ್ನಿ, ಆಮೇಲೆ red chilli sauce, powder ಬೆಲ್ಲ, ಆಮೇಲೆ ಚಕ್ಲಿ, ರೋಟಿ, ಆಮೇಲೆ ಹಪ್ಪಳ, ರಾಗಿ ಶಾವ್ಗಿ, ಆಮೇಲೆ ಗೋಧಿ ಶಾವ್ಗಿ, ಆಮೇಲೆ ಗುಜರಾತ್ನ ಗೀರ್ ಆಕಳದ ತುಪ್ಪವನ್ನು ನಾವು ಮಾರಾಟ ಮಾಡುತ್ತೇವೆ.
CKD dance Karnataka dance ತಂಡದವರು. ಈ ಒಂದು ಸಂಪೂರ್ಣ ಈ ಒಂದು ನೃತ್ಯ ಪ್ರದರ್ಶನವನ್ನ ಪ್ರಣೀತಾರವರು ಈ ಒಂದು ಸಂಪೂರ್ಣವಾದ ಒಂದು ನಿರೂಪಣಾ ಶೈಲಿಯಲ್ಲಿ ಇದರ ಪರಿಚಯ ಮಾಡ್ತಾರೆ.
ಎಲ್ಲ ರೀತಿಯಾದಂತಹ ಒಂದು ವಸ್ತುಗಳನ್ನು ನಾವು ತಂದು ಮಾರಾಟ ಮಾಡಿ, ಅದೇ ರೀತಿಯಾಗಿ ಆಮೇಲೆ ದ್ರಾಕ್ಷಿಯನ್ನು ಕೂಡ ನಾವು ಈ ಒಂದು ಕೃಷಿ ಮೇಳದಲ್ಲಿ ತಂದು ಮಾರಾಟ ಮಾಡಿದ್ದೀವಿ.
ದಯಮಾಡಿ ಪ್ರಣೀತಾ.
ಒಂದು ನಮ್ಮದು ಏನಂದರೆ major B2B focus, chillies, spices, ಅಂದರೆ ಎಲ್ಲ ಸ್ಪೈಸಸ್ಸು, ಪಲ್ಸಸ್ಸು, ಮಿಲೆಟ್ಸು, ಇದೆಲ್ಲ ಏನಂತಂದರೆ ಮೇಜರ್ ಮಲ್ಟಿನ್ಯಾಷನಲ್ ಕಂಪನೀಸಿಗೆ ನಾವು B2B sales ಮಾಡ್ತೀವಿ. ಲೈಕ್ ಕಂಪ್ನೀಸ್ ಲೈಕ್ ಓಲಮ್, ADM, Aachi masala, MTR, ಇವರಿಗೆಲ್ಲರಿಗೂ ನಮ್ಮದು ಚಿಲ್ಲೀಸ್ ಎಲ್ಲ ಹೋಗುತ್ತೆ. ಅದು ಬಿಟ್ಟು ನಮ್ಮದು ಏನಂತಂದರೆ, ನಮ್ಮ ಓನ್ ಬ್ರ್ಯಾಂಡಲ್ಲೂ ಪ್ಯಾಕಿಂಗ್ ಇದೆ. ಆಲ್ಮೋಸ್ಟ್ ನಿಮಗೆಲ್ಲ ಸ್ಪೈಸಸ್ಸು, ಆಮೇಲೆ pulses. Karnataka number 1 FPO, in fact achieve so many awards recently. ಆಮೇಲೆ ಮಾರ್ಕೆಟ್ ಲಿಂಕೇಜಿಂಗ್ ಅಲ್ಲೂ ಸಹಿತ CII award ಸಿಕ್ತು. ಇದೆ ಸರ್, ನಡೀತಾ ಇದೆ ಸರ್.
ನಾವು ಕರ್ನಾಟಕ ರಾಜ್ಯ ಬೀಜ ಮತ್ತು ಸಾವಯವ ಪ್ರಮಾಣ ಸಂಸ್ಥೆಯಲ್ಲಿ ಬೀಜ ಪ್ರಮಾಣೀಕರಣ ಮತ್ತು ಸಾವಯವ ಪ್ರಮಾಣೀಕರಣ ಎರಡನ್ನೂ ಮಾಡುತ್ತೇವೆ. ಬೀಜ ಪ್ರಮಾಣೀಕರಣದಲ್ಲಿ ನಾವು ಮೊದಲು ಬೀಜ ನಿಗಮ ಅಥವಾ ರಾಷ್ಟ್ರೀಯ ಬೀಜ ನಿಗಮ ಅಥವಾ ಪ್ರೈವೇಟ್ ಪ್ರೊಡ್ಯೂಸರ್ಸ್ ಇಂದ ಪ್ರೊಡಕ್ಷನ್ ಆದ ರೈತರ ಬೀಜವನ್ನು ಫೀಲ್ಡ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ, ಅದನ್ನು ಯೂನಿಟ್ ಬಂದ ಮೇಲೆ ಅದರಲ್ಲಿ ಸ್ಯಾಂಪಲ್ಗಳನ್ನು ತಗೊಂಡು ಬಂದ ಮೇಲೆ ಅದನ್ನ ಚೆಕ್ ಸ್ಯಾಂಪಲ್ಗಳಲ್ಲಿ ಫಸ್ಟ್ ನಾವು ಮಾಯಿಶ್ಚರ್ ಮೀಟರ್ ಇದು ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿ ಫಿಸಿಕಲ್ ಪ್ಯೂರಿಟಿ ಟೆಸ್ಟ್ ಮಾಡ್ತೀವಿ ಮತ್ತು ಇದೊಂದು ಜರ್ಮಿನೇಷನ್ ಟೆಸ್ಟ್ ಮಾಡ್ತೀವಿ. ಜರ್ಮಿನೇಷನ್ ಟೆಸ್ಟ್ ಅಲ್ಲಿ ಪಾಸ್ ಆದ್ರೆ ಮಾತ್ರ ನೆಕ್ಸ್ಟ್ ರೈತರಿಗೆ ಅಥವಾ ಕೃಷಿ ಇಲಾಖೆಗೆ ಸೇಲ್ ಮಾಡೋಕೆ ಪರ್ಮಿಷನ್ ಇರುತ್ತೆ. ಎರಡನೇದು ನಾವು ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಮಾಡ್ತೀವಿ. ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಅಲ್ಲಿ ಎರಡು ರೀತಿ ಇದೆ, PGS ಮತ್ತೆ NPOP ಅಂತ ಇದೆ. PGS ಅಂದ್ರೆ ಪಾರ್ಟಿಸಿಪೇಟರಿ ಗ್ರೂಪ್ ಅಪ್ರೈಸಲ್ ಅಂತ. ಇದೇನಂದ್ರೆ ಇಲ್ಲಿ PGS ಅಲ್ಲಿ ಏನಂದ್ರೆ ಗ್ರೂಪ್ ಅಲ್ಲೇ ಮಾಡ್ಬೇಕು ಏನಿದ್ರು ಇದನ್ನ. ಅಂದ್ರೆ ಒಂದು ಫಾರ್ಮರ್ ಏನಾದ್ರು ಮಾಡ್ಬೇಕಂದ್ರೆ ಫಸ್ಟ್ ವರ್ಷ ನಾವು ಇಂಡಿವಿಜುವಲ್ ಫಾರ್ಮರೇ ಇದು ಮಾಡಿಸ್ತೀವಿ. ಸೆಕೆಂಡ್ ಇಯರ್ ಇಂದ ಅವ್ರನ್ನು ಗ್ರೂಪ್ ಮಿನಿಮಮ್ 5 ಮೆಂಬರ್ಸ್ ಗ್ರೂಪ್ ಇಂದ ಇದು ಮಾಡ್ಕೊಂಡ್ ಮಾಡ್ಬೇಕು. NPOP ಆದ್ರೆ ಇಂಡಿವಿಜುವಲ್ ಫಾರ್ಮರ್ಸ್ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಮಾಡ್ತೀವಿ. Organic certification scope certificate generate ಆದ್ಮೇಲೆ ಅವರು ಮಾರ್ಕೆಟ್ ಜೈವಿಕ ಖೇತಿಯಲ್ಲಿ ಲಿಂಕ್ ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಸರ್.
ಇದು ಸಹಜ ಸಮೃದ್ಧ ಆರ್ಗ್ಯಾನಿಕ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್ ಅಂತ. ಈ ಕಂಪನಿ ಬಂದು 15 ವರ್ಷ ಕಂಪ್ಲೀಟ್ ಆಯಿತು. ಅಂದ್ರೆ ಇದು ರೈತ ಉತ್ಪಾದಕ ಕಂಪನಿ. ಇದು ರೈತರಿಂದ ರೈತರಿಗೋಸ್ಕರ ರೈತರೇ ನಡೆಸ್ಕೊಂಡು ಹೋಗುವಂತ ಕಂಪನಿ. ಇದು ಮೊಟ್ಟ ಮೊದಲ ಕರ್ನಾಟಕದ ಮೊಟ್ಟ ಮೊದಲ ಸಾವಯವ ರೈತ ಉತ್ಪಾದಕ ಕಂಪನಿ. 2010ರಲ್ಲಿ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗಿದ್ದು. ಈ ಕಂಪ್ನಿ ಮಾಡಕ್ ಮೊದಲು ಇದು ಸಹಜ ಸಮೃದ್ಧ ಅಂತ NGO ಇದೆ ನಮ್ದು. ಅವರು 25 ವರ್ಷ ಕಂಪ್ಲೀಟ್ ಆಯ್ತು. ಅವರು ರೈತರ ಜೊತೆ ವರ್ಕ್ ಮಾಡಿ ಆರ್ಗ್ಯಾನಿಕ್ಕಿಗೆ ಕನ್ವರ್ಟ್ ಮಾಡಿ ರೈತರನ್ನ ಸಾವಯವದಲ್ಲಿ ಬೆಳೆದ್ರಿಂದ ಏನು ಉಪಯೋಗ ಆಗುತ್ತೆ, ಅದರಿಂದ ಎಷ್ಟು ಮುಂದಿನ ಪೀಳಿಗೆಗೆ ಒಳ್ಳೆ ಭೂಮಿ ಬಿಟ್ಟೋಗ್ಬೋದು, ಒಳ್ಳೆ ಆರೋಗ್ಯ ಬರುತ್ತೆ, ತಿನ್ನೋರ್ಗು ಬೆಳೆಯೋರ್ಗು ಒಳ್ಳೇದಾಗುತ್ತೆ ಅಂತೇಳಿ ಅವೇರ್ನೆಸ್ ಮಾಡಿ ಅವ್ರಿಗೆ ಕನ್ವರ್ಟ್ ಮಾಡಿ ಬೆಳೆಸ್ತಾ ಇದ್ರು. ಆ ಬೆಳೆದಂತ ಪದಾರ್ಥಗಳನ್ನ ಮಾರ್ಕೆಟ್ ಮಾಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಇರಲಿಲ್ಲ. ಅವಾಗೆಲ್ಲ ಹೋಗಿ APMCಗೆ ಗೌರ್ಮೆಂಟ್ಗೆ ಸೇಲ್ ಮಾಡ್ತಾ ಇದ್ರು. ಅವರು ಎಲ್ಲರಿಗೂ ಒಂದೇ ಬೆಲೆ ಕೊಡ್ತಾರೆ, ಆರ್ಗ್ಯಾನಿಕ್ ಆಗಿ ಬೆಳೆದಿರೋರ್ಗು ಒಂದೇ ಬೆಲೆ ಕೊಡ್ತಾರೆ, ಆಮೇಲೆ ಕೆಮಿಕಲ್ ಹಾಕಿ ಯಾರು ಬೆಳೆದಿರ್ತಾರೆ ಅವ್ರಿಗೂ ಒಂದೇ ಬೆಲೆ ಕೊಡ್ತಾರೆ. ಆದ್ರೆ ಇಳುವರಿ ಸ್ಟಾರ್ಟಿಂಗ್ ಅಲ್ಲಿ ಆರ್ಗ್ಯಾನಿಕ್ ಅವ್ರಿಗೆ ಸ್ವಲ್ಪ ಇಳುವರಿ ಕಮ್ಮಿ ಬರುತ್ತೆ. ಹೈಬ್ರಿಡ್ ಬೆಳೆದು ಕೆಮಿಕಲ್ ಹಾಕೋದ್ರಿಂದ ಫರ್ಟಿಲೈಸರ್ಸ್ ಯೂಸ್ ಮಾಡಿ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬೆಳೆ ಇಳುವರಿ ಜಾಸ್ತಿ ಬರುತ್ತೆ. ಅವಾಗ ವ್ಯತ್ಯಾಸ ಆಗುತ್ತೆ. ಆರ್ಗ್ಯಾನಿಕ್ ಆಗಿ ಬೆಳೆಯೋರಿಗೆ ಕಮ್ಮಿ ಬಂತಲ್ಲ, ಮಾರ್ಕೆಟ್ಗೆ ಹೋದಾಗ ಕಮ್ಮಿ ದುಡ್ಡು ಸಿಗುತ್ತೆ. ಅದಕ್ಕೆ ಅವರು ಇದನ್ನ ನಮ್ಗೆ ಅನುಕೂಲ ಆಗ್ತಾ ಇಲ್ಲ ಅಂದಾಗ ನಾವೇ ಇದನ್ನ ತಗೊಂಡು ನಾವೇ ಇದನ್ನ ಮಾರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಮ್ಮ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದು, ರಿಜಿಸ್ಟರ್ ಮಾಡಿಸಿ 2010 2010ರಲ್ಲಿ, ಅಂದ್ರೆ 15 ವರ್ಷ ಕಂಪ್ಲೀಟ್ ಆಯ್ತು. ಅವಾಗ ಬೆಳೆದಂಥ ಪದಾರ್ಥಗಳನ್ನ ನಾವೇ ತಗೊಂಡು, ಅಂದ್ರೆ ಯಾರು ಈ ಶೇರ್ ಹೋಲ್ಡರ್ ಇದ್ದಾರೆ, ಯಾರು ನಮ್ಮ ಸರ್ಟಿಫಿಕೇಶನ್ ಅಲ್ಲಿ ಇದ್ದಾರೆ, ಅವ್ರಿಗೆ ನಾವೇ ಪ್ಲಾನ್ ಕೊಡ್ತೀವಿ. ಏನೇನ್ ಬೆಳಿಬೇಕು, ಹಣ್ಣು ತರಕಾರಿ ಯಾರ್ಯಾರು ಬೆಳಿಬೇಕು, ಗ್ರೂಪ್ ಮಾಡಿದೀವಿ. ರೈತ ಉತ್ಪಾದಕ ಕಂಪ್ನಿನಲ್ಲಿ ನಮ್ಮ ಸಾವಯವ ರೈತರ ಗುಂಪುಗಳು ಮಾಡಿದೀವಿ. ಆ ಗುಂಪುಗಳನ್ನ ನಾವು IMO control ಅಂತ ಒಂದು ಸರ್ಟಿಫಿಕೇಶನ್ ಏಜೆನ್ಸಿ ಇದೆ, ಅವ್ರ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಸರ್ಟಿಫಿಕೇಶನ್ ಏಜೆನ್ಸಿ ಜೊತೆ ಟೈಅಪ್ ಆಗಿ ಅವರು ಇದನ್ನೆಲ್ಲ ಟೆಸ್ಟ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿ ರೈತರು ಹೊಲಗಳು ಗದ್ದೆಗಳನ್ನ ಅವರು ಸರ್ಟಿಫಿಕೇಟ್ ಕೊಡ್ತಾರೆ. ಅಂದ್ರೆ 3 ವರ್ಷ ಕಂಪ್ಲೀಟ್ ಆದ್ಮೇಲೆ ನಮ್ದು ಆರ್ಗ್ಯಾನಿಕ್ ಸ್ಟೇಟಸ್ಗೆ ಬರುತ್ತೆ. ಹಂಗಾಗಿ ನಾವು ಏನ್ ಮಾಡ್ತೀವಿ, ನಮ್ಮ ರೈತರು ಯಾರು ಶೇರ್ ಹೋಲ್ಡರ್ಸ್ ಇದಾರೆ ಅವ್ರಿಗೆ ಪ್ಲಾನ್ ಕೊಡ್ತೀವಿ. ಯಾರು ರಾಗಿ ಬೆಳಿಬೇಕು, ಯಾರು ಸಿರಿಧಾನ್ಯಗಳು ಯಾವ್ಯಾವ್ದು ಎಲ್ಲೆಲ್ಲಿ ಬೆಳಿಬೇಕು, ಭತ್ತಗಳು ಎಲ್ಲಿ ಬೆಳಿಬೇಕು, ಆಮೇಲೆ ಈಗ ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಪಲ್ಸಸ್ ಎಲ್ಲಿ ಬೆಳಿಬೇಕು, ಆಯಿಲ್ ಸೀಡ್ಸ್ ಎಲ್ಲಿ ಬೆಳಿಬೇಕು, ಆ ವಾತಾವರಣಕ್ಕೆ ತಕ್ಕನಾಗಿ ರೈತರಿಗೆ ನಾವು ಪ್ಲಾನ್ ಕೊಟ್ಟು ಎಷ್ಟು ಎಕರೆನಲ್ಲಿ ಬೆಳಿಬೇಕು ಅದನ್ನ ನಾವು ಬೈಬ್ಯಾಕ್ ಮಾಡ್ತೀವಿ. ತರಕಾರಿ ಹಣ್ಣುಗಳು ಬೆಳೆಸ್ತೀವಿ. ಅದನ್ನ ನಾವು ಡೈಲಿ ನಮ್ಗೆ ಇಂಡೆಂಟ್ ಬರುತ್ತೆ, ಅದನ್ನ ಹಿಂದಿನ ದಿವಸ ಇಂಡೆಂಟ್ ತಗೊಂಡು ಬೆಳಿಗ್ಗೆ ಸಂಜೆ ಕೊಡ್ತೀವಿ. ಬೆಳಿಗ್ಗೆ ಹಾರ್ವೆಸ್ಟ್ ಮಾಡಿ ಕಳಿಸ್ತಾರೆ. ಇಲ್ಲಿ ಬೆಂಗಳೂರು ಸುತ್ತಮುತ್ತ 100 ಕಿಲೋಮೀಟರ್ ಒಳಗಡೆ 4-5 ನಮ್ದು ಗ್ರೂಪ್ಸ್ ಇದಾವೆ, ನಮ್ಮ ರೈತ ಉತ್ಪಾದಕ ಕಂಪ್ನಿಯ ನಮ್ಮ ಗ್ರೂಪ್ಸ್ ಇದಾವೆ. ಅವರು ನಮ್ಗೆ ಬೆಳೆದು ಕೊಡ್ತಾ ಇದ್ದಾರೆ. ಅದೆಲ್ಲದೂ ಆರ್ಗ್ಯಾನಿಕ್ ಆಗಿ ಇರುತ್ತೆ. ನಾವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕು ರೈತರು ಅಂದ್ರೆ, ನಾವು ಹೊಸದಾಗಿ ಈ ಕಂಪ್ನಿಗೆ ಇದನ್ನ ಏನೋ ಶೇರ್ ಹೋಲ್ಡರ್ ಆಗ್ಬೇಕು ಅಂದ್ರೆ ಅಥವಾ ಸರ್ಟಿಫಿಕೇಶನ್ ಅಲ್ಲಿ ಅವ್ರ ಜಮೀನನ್ನ ಸೇರಿಸ್ಬೇಕು ಅಂದ್ರೆ ಅವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು.
ಈ ರೈತರು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು? ಈಗ ಹೊಸ ರೈತ
ಅಂದ್ರೆ 1-2 ಗುಂಪು ಅಲ್ಲಿ ಜನ ಇದ್ರೆ ಆಗಲ್ಲ. ಯಾಕೆಂದ್ರೆ ಪಕ್ಕದಲ್ಲಿ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇದ್ರೆ ಮಧ್ಯದಲ್ಲಿ ಇವರು ಆರ್ಗ್ಯಾನಿಕ್ ಮಾಡಕ್ಕಾಗಲ್ಲ. ಹಂಗಾಗಿ ಒಂದು ಗ್ರೂಪ್, ಆ ಜಮೀನಿನ ಸುತ್ತಮುತ್ತ ಇರುವಂತ ಗ್ರೂಪ್ ಮಾಡ್ಕೊಂಡು ಆ ರೈತರೆಲ್ಲ ಒಟ್ಟಾಗಿ ಬಂದ್ರೆ ನಾವು ಅವ್ರನ್ನ ಈ ಕಂಪ್ನಿಗೆ ಶೇರ್ ಹೋಲ್ಡರ್ನು ಮಾಡ್ಕೊಂತೀವಿ. ಅವ್ರ ಜಮೀನುಗಳನ್ನ ನಾವು ಸರ್ಟಿಫಿಕೇಶನ್ ಅಲ್ಲಿ ಸೇರಿಸ್ಕೊಂಡು ಇನ್ಸ್ಪೆಕ್ಷನ್ ನಾವೇ ಮಾಡಿಸ್ತೀವಿ. IMO control ಅಂತ ಇದೆಯಲ್ಲ, ಅವ್ರನ್ನ ಕರ್ಕೊಂಡೋಗಿ ಆ ಇನ್ಸ್ಪೆಕ್ಷನ್ ಮಾಡಿಸಿ ಅವ್ರಿಗೆ ಸರ್ಟಿಫಿಕೇಟ್ ಕೊಡುವಂತ ವ್ಯವಸ್ಥೆಗಳನ್ನ ಮಾಡ್ತೀವಿ. ಆಮೇಲೆ ಈ ರೈತ ಉತ್ಪಾದಕ ಕಂಪ್ನಿ ನಮ್ಮ ಕಂಪ್ನಿನಲ್ಲಿ ಏನು ಅಂದ್ರೆ ಬಂದಿರೋ ಲಾಭ ಕೂಡ ವಾಪಸ್ ಮತ್ತೆ ರೈತರಿಗೆ ಹೋಗುತ್ತೆ. ಬೇರೆ ಏಕೆಂದ್ರೆ ಓನರ್ ಯಾರು ಇಲ್ಲ ಇದಕ್ಕೆ.
ಎಲ್ಲಿದೆ ನಿಮ್ಮ ಕಂಪನಿ?
ಇದು ನಮ್ಮ ಕನಕಪುರ ರೋಡಲ್ಲಿ ತಾತ್ಕುಣಿ ಹತ್ರ ಅಗರ ಅಂತ ಇದೆ, ಅಲ್ಲಿ ನಮ್ಮ ಕಂಪನಿ ಇರೋದು. ಕಾಂಟ್ಯಾಕ್ಟ್ ಮಾಡ್ಬೋದು. ಸಹಜ ಸಮೃದ್ಧ ಆರ್ಗ್ಯಾನಿಕ್ ಪ್ರೊಡ್ಯೂಸರ್ ಕಂಪನಿ ಲಿಮಿಟೆಡ್.
ರೀಸೆಂಟಾಗಿ 2025-26ನೇ ಸಾಲಿನಲ್ಲಿ ನಮ್ಮ ಜೋಯಿಡಾ ತಾಲೂಕನ್ನು ಸಾವಯವ ತಾಲೂಕನ್ನಾಗಿ ಘೋಷಣೆ ಮಾಡಿದ್ದಾರೆ. ಸೊ ಆ ಪ್ರೊಸೆಸ್ಸಲ್ಲಿ ನಾವಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಬೆಳೆಯುವ ಬೇರೆ ಬೇರೆ ಭತ್ತದ ತಳಿಗಳು ಹಾಗೂ ಗೆಡ್ಡೆಗೆಣಸಿನ ತಳಿಗಳನ್ನು ನಾವು ಈ ಸ್ಟಾಲ್ನಲ್ಲಿ ರೈತರು ಬೆಳೆಯುವಂಥ ಬೇರೆ ಬೇರೆ ಗಡ್ಡೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಸರ್, ಸಾವಯವ ತಾಲೂಕು ಅಂತ ಘೋಷಣೆ ಮಾಡಬೇಕು ಅಂದ್ರೆ ಏನಾದರೂ ಉದ್ದೇಶ ಇರುತ್ತೆ, ಯಾಕೆ ಅಂತ?
ಸಾವಯವ ತಾಲೂಕು ಅಂತ ಘೋಷಣೆ ಮಾಡಬೇಕಾದ್ರೆ ಅಲ್ಲಿ ಎಲ್ಲ ರೈತರು ಅಲ್ಲಿ ಬೆಳೆಯುವ ಬೆಳೆಗಳನ್ನು ಸಾವಯವ ರೀತಿಯಲ್ಲೇ ಬೆಳಿಬೇಕು. ಸಾವಯವ ರೀತಿಯಲ್ಲಿ ಅಂದರೆ ಯಾವುದೇ ರಸಗೊಬ್ಬರಗಳನ್ನು ಹಾಕದೆ ಜೀವಾಮೃತ, ಬೀಜಾಮೃತ ಮತ್ತು ಎರೆಹುಳ ಗೊಬ್ಬರ ಈ ರೀತಿಯ ಗೊಬ್ಬರಗಳನ್ನು ಉಪಯೋಗಿಸಿ ಬೆಳೆಗಳನ್ನು ಬೆಳೆದ್ರೆ ಅದು ಸಾವಯವ ಪದ್ಧತಿಯಲ್ಲಿ ಬೆಳೆಯುವಂಥ ಬೆಳೆಗಳು.
ನಿಮ್ಮ ಕೃಷಿ ಇಲಾಖೆಯಿಂದ ಯಾವ ತರ ಅವರಿಗೆ ಹೆಲ್ಪ್ ಆಗ್ತಿದೆ, ರೈತರಿಗೆ ಏನು ಇದು ಮಾಡ್ತಿದ್ದೀರಾ ನೀವು?
ನಮ್ಮ ಕೃಷಿ ಇಲಾಖೆಯಿಂದ ಅವರಿಗೆ ನಾವು ಬೇರೆ ಬೇರೆ ರೀತಿಯ ಟ್ರೈನಿಂಗು, ಈಗ ಜೀವಾಮೃತ, ಬೀಜಾಮೃತ ಮಾಡೋದು ಹೇಗೆ, ಮತ್ತು ನಾವು ನಮ್ಮ ಕೃಷಿ ಇಲಾಖೆಯಿಂದ 75% ಸಬ್ಸಿಡಿ ದರದಲ್ಲಿ ಎರೆಹುಳು ಗೊಬ್ಬರವನ್ನು ಎಲ್ಲ ರೈತರಿಗೂ ಅಲ್ಲಿ ತಲುಪಿಸಿದ್ದೀವಿ. ಆಮೇಲೆ ಬೇರೆ ಟ್ರೈನಿಂಗ್ಗಳು ಕೊಟ್ಟಿದ್ದೀವಿ. ಈಗ ನಾವು ಎರೆಹುಳು ತೊಟ್ಟಿ ಅಂತ ಅದನ್ನು 75% ಸಬ್ಸಿಡಿಯಲ್ಲಿ ಅವರೇ ರೈತರು ಕಟ್ಕೋಬೇಕು, ಅವ್ರ ಅಕೌಂಟಿಗೆ ನಾವು DBT ಮಾಡ್ತಾಯಿದ್ದೀವಿ. ಸ್ವಂತ ಅವರು ತಮ್ಮ ಹೊಲದಲ್ಲಿಯೇ ಎರೆಹುಳು ಗೊಬ್ಬರ ಕಟ್ಟಿಗಳನ್ನು ಕಟ್ಕೊಂಡ್ಮೇಲೆ ಅವ್ರಿಗೆ DBT ಆಗುತ್ತೆ ಅದು.
ಇಲ್ಲಿ ಇರೋದೆಲ್ಲ ಸಾವಯವದಲ್ಲೇ ಬೆಳೆದಿರೋದು ಸರ್?
ಇಲ್ಲಿರೋ ಪ್ರಾಡಕ್ಟ್ಸ್ ಎಲ್ಲ ಭತ್ತದ ತಳಿಗಳು ಹಾಗೂ ಈ ಬೇರೆ ಬೇರೆ ರೀತಿಯ ಗೆಡ್ಡೆಗಳು ಇವೆಲ್ಲ ಆರ್ಗ್ಯಾನಿಕ್ ಆಗಿಯೇ ರೈತರು ಬೆಳೆದಿರ್ತಾರೆ.
ಜೋಯಿಡಾದಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.